ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಹೇಗಿದ್ದೀರಿ ಸ್ನೇಹಿತರೆ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಹೇಳಿ ಭಾವಿಸ್ತಾ ಇವತ್ತು ನೋಡಿ ಒಂದು ಒಳ್ಳೆ ಅಂದರೆ ಗುಡ್ ನ್ಯೂಸ್ನೊಂದಿಗೆ ನಾನು ನಿಮ್ಮ ಜೊತೆಗೆ ಬರ್ತಾ ಇದ್ದೀನಿ. ಏನಪ್ಪ ಆ ಗುಡ್ ನ್ಯೂಸ್ ಅಂತಿದ್ರೆ, ಅದಕ್ಕಿಂತ ಮುಂಚೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವು ಸ್ಕಿಪ್ ಮಾಡ್ತಾ ನೋಡ್ತಾ ಹೋದಂದರೆ ಇದರಲ್ಲಿ ಏನಿದೆ ಅಂತ ಅರ್ಥನೂ ಆಗೋದಿಲ್ಲ. ಹಾಗಾಗಿ ಬನ್ನಿ, ಹಾಗಾದರೆ ಆ ಒಂದು ಗುಡ್ ನ್ಯೂಸ್ ಏನಂತ ನೋಡ್ಕೊಂಬರೋಣ. ಈ ಗೃಹಲಕ್ಷ್ಮಿ ಹಣದ ಜೊತೆಗೆ ನಾವು ಪ್ರತಿ ತಿಂಗಳು ಒಂದು ಅನ್ನಭಾಗ್ಯ ಒಂದು ಯೋಜನೆಯನ್ನು ಪಡ್ಕೊಳ್ತಾ ಇದ್ದೀವಿ. ಆ ಒಂದು ಅನ್ನಭಾಗ್ಯ ಒಂದು ಯೋಜನೆಯ ಜೊತೆಗೆ ಉಚಿತವಾಗಿ ಒಂದು 5 ಸಾಮಗ್ರಿಗಳಿರ್ತಕ್ಕಂಥ ಒಂದು ಕಿಟ್ಟನ್ನು ಕೂಡ ಅವರು ಕೊಡ್ತಾ ಇದ್ದಾರೆ. ಯಾರಂದರೆ ನಮ್ಮ ಸಿದ್ದರಾಮಯ್ಯ ಸರ್ ಅವರು ಈ ಒಂದು ಕಿಟ್ಟನ್ನು ಕೂಡ ಕೊಡಲಿಕ್ಕೆ ಎಲ್ಲವನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನೇನು ಮುಂದಿನ ತಿಂಗಳು ನಿಮ್ಮ ಒಂದು ಕೈಗೆ ಬಂದು ಸೇರಲಿದೆ. ನಮ್ಮ ನ್ಯಾಯಬೆಲೆ ಅಂಗಡಿಯಲ್ಲಿ ಒಂದು 5 ವಸ್ತುಗಳಿರ್ತಕ್ಕಂಥ, ಅಂದರೆ ಸಾಮಗ್ರಿಗಳನ್ನು ಇರ್ತಕ್ಕಂಥ ಒಂದು ಕಿಟ್ಟನ್ನು ಈ ನಮ್ಮ ಒಂದು ಅಕ್ಕಿ ಜೊತೆಗೆ ಆ ಕಿಟ್ಟನ್ನು ಕೂಡ ಕೊಡ್ತಾ ಇದ್ದಾರೆ. ಅದು ಕೂಡ ಒಂದು ಸಂಭ್ರಮಿಸುವ ಒಂದು ಸುದ್ದಿ. ಅದರ ಜೊತೆಗೆ ಈ ಗೃಹಲಕ್ಷ್ಮಿ ಹಣ ಅಂದರೆ ನಾವು ಪ್ರತಿ ತಿಂಗಳು ಏನು 2000 ರೂಪಾಯಿ ತಗೊಳ್ತಾ ಇದ್ದೇವಲ್ಲ, ಆ ಗೃಹಲಕ್ಷ್ಮಿ ಹಣ ನಮ್ಮ ಜೀವನಕ್ಕೆ ಯಾವ ರೀತಿಯಾಗಿ ಉಪಯೋಗವಾಗಿದೆ ಅಂದರೆ ನಾವು ಜೀವನದಲ್ಲಿ ಅದರಿಂದ ಒಂದು ಒಳ್ಳೆಯದನ್ನು ಪಡ್ಕೊಂಡಿದ್ದೇವ ಅನ್ನೋದ್ರ ಬಗ್ಗೆ ಈ ಒಂದು ಮಾಹಿತಿ ಇದೆ. ಈ ಗೃಹಲಕ್ಷ್ಮಿ ಹಣ ಅಂದರೆ 12 ಮತ್ತು 13ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಅದರ ಜೊತೆಗೆ ನಿಮಗೆ 4000 ರೂಪಾಯಿ ಜೊತೆಗೆ ಒಂದು ಬಂಪರ್ ಗಿಫ್ಟನ್ನು ಕೂಡ ನೀವು ಗೆಲ್ಲಬಹುದು. ಹಾಗಾದರೆ ಯಾವುದಪ್ಪ ಆ ಬಂಪರ್ ಗಿಫ್ಟು, ಯಾವುದಕ್ಕೆ ನಮಗೆ ಬರ್ತಿದೆ ಅಂತ ಹೇಳಿ ನಿಮಗೂ ಕೂಡ ಕನ್ಫ್ಯೂಸ್ ಆಗ್ತಿದೆಯಾ? ಹಾಗಾದರೆ ಇನ್ನುವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಲ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಎಲ್ಲ ಮಾಹಿತಿಯನ್ನು ಕೂಡ ನೀವು ಕೂಡ ಕೇಳ್ಬೋದು. ಆ ಒಂದು ಬಂಪರ್ ಗಿಫ್ಟ್ ಏನಪ್ಪ ಅಂತ ಹೇಳಿದ್ರೆ, ಏನಿಲ್ಲ ಸ್ನೇಹಿತರೆ, ನಾವು ಪ್ರತಿ ತಿಂಗಳ ಏನು 2000 ರೂಪಾಯಿ ಹಣವನ್ನು ತಗೊಳ್ತಾ ಇದ್ದೀವಲ್ಲ, ಅದರಿಂದ ನಮ್ಮ ಜೀವನ ಯಾವ ರೀತಿಯಾಗಿ ನಡೀತದೆ, ಜನರಿಗೆ ಯಾವ ಥರ ಅದರಿಂದ ಒಂದು ಲಾಭವಾಗಿದೆ, ನನಗೆ ನೋಡುವ ಹಾಗೆ ಈಗ ಸಾಕಷ್ಟು ಜನರು ಅದರ ಒಂದು ಉಪಯೋಗನ ತಗೊಂಡಿದ್ದಾರೆ. ನಾನೇ ಕಣ್ಣಾರೆ ನೋಡಿದಂಥ ಕೆಲವು ಸನ್ನಿವೇಶಗಳನ್ನು ನಾನು ಕೂಡ ಇಲ್ಲಿ ಹೇಳ್ಕೊಳ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ಈಗ ವಯಸ್ಸಾದವರಿಗೆ ಪಾಪ ಒಂದು ದುಡ್ಡಿನ ಅವಶ್ಯಕತೆ ತುಂಬ ಇರ್ತೈತೆ. ಅವ್ರಿಗೆ ಮಾತ್ರೆ ತಗೊಳಕ್ಕಾಯ್ತು, ಅವರ ಜೀವನದ ಒಂದು ದಿನವನ್ನು ಸಾಗಿಸ್ಲಿಕ್ಕೆ ತುಂಬ ಸಹಾಯಕವಾಗಿದೆ. ನಾನು ಒಂದು ಬಹಳ ಕಡೆಯಷ್ಟು ನೋಡಿದ್ದೇನೆ ಇಂಥ ಒಂದು ಕ್ರಿಟಿಕಲ್ ಇರ್ತಕ್ಕಂಥ ಜೀವನವನ್ನು ಈ ಒಂದು 2000 ರೂಪಾಯಿಂದ ಎಷ್ಟು ಅವರ ಜೀವನವನ್ನು ಸುಗಮವಾಗಿ ಸಾಗಿಸ್ತಿದ್ದಾರೆ ಅಂತ ಹೇಳಿ. ಅದರ ಜೊತೆಗೆ ಮಕ್ಕಳ ಒಂದು ಶಾಲೆಗೆ ಅಂದರೆ ಫೀಸನ್ನು ಕಟ್ಟಲಿಕ್ಕೆ ಕೂಡ ತುಂಬ ಹೆಲ್ಪ್ ಆಗಿದೆ ಈ ಹಣ, ಗೃಹಲಕ್ಷ್ಮಿ ಒಂದು ಹಣ. ಅದರ ಜೊತೆಗೆ ನಾವು ಮಹಿಳೆಯರು ಏನು ಮಾಡಿರ್ತೀವಿ ಅಂತ ಹೇಳಿದ್ರೆ, ಸಂಘ ಸಂಸ್ಥೆಗಳಲ್ಲಿ ಸಾಲಗಳನ್ನು ತಗೊಂಡಿರ್ತೀವಿ. ಸಾಲಗಳನ್ನು ತಗೊಂಡಾಗ ಅದನ್ನು ಕಟ್ಟಲಿಕ್ಕೂ ಕೂಡ ಒಂದೊಂದು ಸರಿ ನಮ್ಮ ಹತ್ರ ದುಡ್ಡು ಇರುವುದಿಲ್ಲ. ಹಾಗಾಗಿ ಈ ಒಂದು ಗೃಹಲಕ್ಷ್ಮಿ ಹಣನೂ ಕೂಡ ತುಂಬ ನಮಗೆ ಉಪಯೋಗವಾಗಿದೆ. ಪ್ರತಿನಿತ್ಯ ಜೀವನದಲ್ಲಿ ಇದು ಯಾವ ರೀತಿಯಾಗಿ ಉಪಯೋಗ ಆಗುವುದಂತ ಹೇಳಿ ಈ ಒಂದು ಬಂಪರ್ ಗಿಫ್ಟ್ ಇದೆ. ಬಂಪರ್ ಬಹುಮಾನವನ್ನು ಪಡೆಯಲು ನೀವು ಏನು ಮಾಡಬೇಕಾಗಿಲ್ಲ, ಕೇವಲ ಒಂದು ಶಾರ್ಟ್ ವಿಡಿಯೋ ಮಾಡಬೇಕು.
ಶಾರ್ಟ್ ಅಂದರೆ ಸಣ್ಣದಾಗಿರ್ತಕ್ಕಂಥ ಒಂದು ವಿಡಿಯೋವನ್ನು ಮಾಡಬೇಕು. ಏನಪ್ಪ ಆ ವಿಡಿಯೋ ಅಂತ ಹೇಳಿದೆ ಅಂದ್ರೆ, ನಮಗೆ ಈ ಒಂದು ಹಣದಿಂದ ಏನೆಲ್ಲ ಉಪಯೋಗವಾಗಿದೆ, ಹಾಗೆ ಯಾವ ರೀತಿಯಾಗಿ ನಾವು ಇದನ್ನು ಒಂದು ಮನದಾಳದ ಅಂದರೆ ಮನದಾಳದ ಮಾತುಗಳನ್ನು ನಾವು ಹೇಳ್ಕೊಳ್ಬೇಕು. ಈ ಗೃಹಲಕ್ಷ್ಮಿ ಹಣ ಬಂದ್ಮ್ಯಾಕ ನಮ್ಮ ಜೀವನ ಎಷ್ಟು ಸುಧಾರಣೆ ಆಗಿದೆ ಎಂಬುದನ್ನು ನೀವು ಶಾರ್ಟಾಗಿ ಒಂದು ವಿಡಿಯೋ ಮಾಡಬೇಕು. ವಿಡಿಯೋ ಮಾಡಿಬಿಟ್ಟು ಯೂಟ್ಯೂಬಲ್ಲಾದರೂ ಹಾಕ್ಕೊಳ್ಳಿ, ಫೇಸ್ಬುಕ್ಕಲ್ಲಾದರೂ ಹಾಕ್ಕೊಳ್ಳಿ, ಇನ್ಸ್ಟಾಗ್ರಾಮಲ್ಲಾದರೂ ಹಾಕ್ಕೊಳ್ಳಿ. ಹಾಕ್ಕೊಂಡು ಯಾರಿಗೆ ಅತಿ ಹೆಚ್ಚು ಅಂದರೆ ನಮ್ಮ ಮನದಲ್ಲಿರ್ತಕ್ಕಂಥ ಮಾತುಗಳನ್ನು ನಾವು ಈ ಒಂದು ವಿಡಿಯೋ ಮಾಡಬೇಕು, ಅದನ್ನೇ ನಾವು ವಿಡಿಯೋ ಮಾಡಬೇಕು. ನಿಮಗೆ ಇಲ್ಲಪ್ಪ ನಮಗೆ ವಿಡಿಯೋ ಮಾಡೋಕ್ಕಾಗಲ್ಲ, ನಮಗೆ ಯೂಟ್ಯೂಬ್ ಇಲ್ಲ, ಫೇಸ್ಬುಕ್ ಇಲ್ಲ, ಇನ್ಸ್ಟಾಗ್ರಾಮ್ ಇಲ್ಲಪ್ಪ ಅಂತ ಹೇಳಿದೆ ಅಂದರೆ, ಈಗ ನಾನು ಹಾಕ್ತಕ್ಕಂಥ ವಿಡಿಯೋಗೆ ನಿಮ್ಮ ಒಂದು ಕಮೆಂಟ್ಸ್ಗಳನ್ನು ಹಾಕಿ, ನಿಮ್ಮ ಮನದಲ್ಲಿರ್ತಕ್ಕಂಥ ಒಂದು ಮಾತುಗಳನ್ನು ಕಮೆಂಟ್ಸ್ ಮುಖಾಂತರ ಹಾಕಿ. ಆ ಕಮೆಂಟ್ಸ್ಗಳೇನು ಬರ್ತಾವಲ್ಲ, ನನ್ನ ವಿಡಿಯೋಕ್ಕೆ ಲೈಕ್ ಕೊಡೋದು ಬೇಡ ನೀವು. ಆ ಕಮೆಂಟ್ಸ್ಗಳು ಏನು ಬರ್ತಾವಿಲ್ಲ ಅದಕ್ಕೆ ನೀವು ಒಂದು ಲೈಕ್ ಕೊಡಿ. ಆ ಒಂದು ಕಮೆಂಟ್ಸ್ಗಳು ಕೂಡ ಯಾರು ಅತಿ ಹೆಚ್ಚಾಗಿ ಲೈಕ್ಸು ಕಮೆಂಟ್ಸ್ಗಳು ಆಗಿರ್ತಾವಲ್ಲ, ವ್ಯೂಸ್ ಜಾಸ್ತಿ ಆಗಿರ್ತಾವಲ್ಲ, ಆ ಒಂದು ಕಮೆಂಟ್ಗೂ ಕೂಡ ನಿಮಗೆ ಬಂಪರ್ ಬಹುಮಾನವನ್ನು ಕೂಡ ಗೆಲ್ಬೋದು. ಇನ್ನೇನು 12 ಮತ್ತು 13ನೇ ಕಂತಿನ ಒಂದು ಹಣವನ್ನು ಈ ಗಣೇಶ ಚತುರ್ಥಿಗೆ 4000 ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಅದರ ಜೊತೆಗೆ ನೀವು ಈ ಒಂದು ಬಂಪರ್ ಬಹುಮಾನವನ್ನು ಕೂಡ ಗೆಲ್ಬೋದು. ಅದು ದೊಡ್ಡ ಮಟ್ಟದಲ್ಲಿ ಇದೆ. ಅದು ಯಾರು ಗೆಲ್ತಾರಂತ ಹೇಳಿ ನೋಡೋಣ. ನಿಮ್ಮಲ್ಲಿರ್ತಕ್ಕಂಥ ಒಂದು ಭಾವನೆಗಳು ಯಾವ ರೀತಿಯಾಗಿ ಮೂಡಿ ಬರ್ತಾವೆ ಆ ಒಂದು ವಿಡಿಯೋದ ಮೇಲೆ ನಿಮಗೆ ಆ ಒಂದು ಬಂಪರ್ ಬಹುಮಾನವನ್ನು ನೀವು ಕೂಡ ಗೆಲ್ಬೋದು. ಇದನ್ನು ಅವ್ರು ಹೇಗೆ ಕಲೆಕ್ಟ್ ಮಾಡ್ತಾರ ಅಂತಿದ್ರೆ, ಹೌದು ಫ್ರೆಂಡ್ಸ್, ಈ ಒಂದು ನೀವು ಹಾಕ್ತಕ್ಕಂಥ ವಿಡಿಯೋಗಳಿಗೆ ಜಾಸ್ತಿ ಲೈಕು, ವೇವ್ಸು, ಕಮೆಂಟ್ಸ್ಗಳು ಬಂದರೆ ಅದನ್ನು ನೋಡಲಿಕ್ಕೇ ಕೆಲವೊಂದಿಷ್ಟು ಜನಗಳನ್ನು ನೇಮಿಸಿದ್ದಾರೆ. ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಒಂದು ಯಾರು ಅತಿ ಹೆಚ್ಚು ವೇವ್ಸ್ಗಳನ್ನು ಪಡ್ಕೊತಾರೆ ಅಂಥವರನ್ನು ಗುರುತಿಸಿ, ಒಬ್ಬರಿಗೆ ಅಂತಲ್ಲ, ಅವ್ರು ಎಷ್ಟು ಜನಕ್ಕೆ ಕೊಡ್ತಾರಂತ ಗೊತ್ತಿಲ್ಲ ನಮಗೂ, ಎಷ್ಟು ಒಂದು ವೇವ್ಸ್ಗಳು ಜಾಸ್ತಿ ಬರ್ತಾವಲ್ಲ ಅಂಥರವನ್ನು ಆರಿಸಿ ಅವರಿಗೆ ಒಂದು ದೊಡ್ಡ ಮಟ್ಟದ ಬಹುಮಾನವನ್ನು ಕೂಡ ಕೊಡಬೇಕಂತ ಹೇಳಿ ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ಒಂದು ಸಂತಸದ ಒಂದು ವಿಷಯ ಇದು, ಖುಷಿ ಪಡುವಂಥ ವಿಷಯ. ಯಾಕಂತಂದರೆ ನಾವು ನೋಡಿ ಪ್ರತಿ ತಿಂಗಳು 2000 ರೂಪಾಯಿ ಹಣ ತಗೊಳೋದ್ರಿಂದ ಎಷ್ಟೆಲ್ಲ ಲಾಭವನ್ನು ಪಡ್ಕೊಳ್ತಿದ್ದೀವಿ. ಅದನ್ನು ಕೂಡ ನಮ್ಮ ಮನದಾಳದ ಮಾತುಗಳನ್ನು ಹೊರಗೆ ನಾವು ಆ ವಿಷಯವನ್ನು ಹೊರಗೆ ಹಾಕಿ ಅದರಿಂದನೂ ಕೂಡ ನಾವು ಬಂಪರ್ ಬಹುಮಾನವನ್ನು ಗೆಲ್ಬೋದು ಅಂತ ಹೇಳಿ ಮತ್ತಷ್ಟು ಖುಷಿ ಆಗ್ತಿದೆ ಸ್ನೇಹಿತರೆ. ಇವತ್ತು ಈ ಗೃಹಲಕ್ಷ್ಮಿ ಹಣ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಿದೆ, ಪ್ರತಿಯೊಬ್ಬ ಬಡ ಜನತೆಗೂ ಕೂಡ ತುಂಬ ಸಹಾಯಕವಾಗಿದೆ. ಮಕ್ಕಳ ಶಾಲೆ ಫೀಸ್ಗೋಸ್ಕರ ಆಗಿರ್ಬೋದು, ಅವರ ಒಂದು ಮನೆತನವನ್ನು ನಡೆಸಲಿಕ್ಕೋಸ್ಕರ ಆಗಿರಬಹುದು, ಆಮೇಲೆ ವಯಸ್ಸಾದ್ರಿಗೂ ಕೂಡ ಇದರ ಒಂದು ಉಪಯೋಗ ತುಂಬ ಇದೆ. ಸಾಕಷ್ಟು ಜನರು ಅವರ ಒಂದು ಆರೋಗ್ಯವನ್ನು ಹದಗೆಟ್ಟಾಗ ಈ ಒಂದು 2000 ರೂಪಾಯಿ ಹಣವು ಕೂಡ ತುಂಬ ತುಂಬ ಒಂದೇ ಅವರಿಗೆ ಸಹಾಯವಾಗಿದೆ. ನಿಜವಾಗ್ಲೂ ಈ ಒಂದು ಯೋಜನೆ ಎಲ್ಲರಿಗೂ ಒಂದು ಒಳ್ಳೆಯದಾಗುವಂಥ ಯೋಜನೆ.
ಅದಕ್ಕೆ ನಾವು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೂ ಮತ್ತು ಸಿದ್ದರಾಮಯ್ಯ ಸರ್ಗೂ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಇನ್ಯಾಕೆ ತಡ ಮಾಡ್ತೀರಾ ಫ್ರೆಂಡ್ಸ್, ಇವಾಗಲೇ ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಮನದಲ್ಲಿರ್ತಕ್ಕಂಥ ಮನದ ಮಾತುಗಳನ್ನು ನೀವು ಯಾವ ರೀತಿಗೆ ಆಡ್ತೀರಾ ಅದರ ಮೇಲೆ ನಿಮಗೆ ಒಂದು ಈ ಬಂಪರ್ ಬಹುಮಾನವನ್ನು ಕೂಡ ಗೆಲ್ಬೋದು. ಇನ್ಯಾಕೆ ತಡ ಮಾಡ್ತೀರಿ, ಇವಾಗಲೇ ಆ ವಿಡಿಯೋನ ಸ್ಟಾರ್ಟ್ ಮಾಡಿ. ನಮಗೆ ಈ ಗೃಹಲಕ್ಷ್ಮಿ ಯೋಜನೆ ಬಂದುಬಿಟ್ಟು ಒಂದು ವರ್ಷ ಆಯಿತು. ಒಂದು ವರ್ಷದ ಒಂದು ಅಂದರೆ ಒಂದು ವರ್ಷದ ಒಳಗಿರ್ತಕ್ಕಂಥ ನಮ್ಮ ಜೀವನದ ಶೈಲಿಗಳನ್ನು ನಾವು ಯಾವ ರೀತಿಯಾಗಿ ಬದಲಾವಣೆ ಮಾಡ್ಕೊಂಡಿದ್ದೀವಲ್ಲ, ಆ ಒಂದು ಬದಲಾವಣೆನ ನೀವು ವಿಡಿಯೋ ಮುಖಾಂತರ ತಿಳಿಸಿ. ಈ ಒಂದು ಗೃಹಲಕ್ಷ್ಮಿ ಒಂದು ಹಣ ನಮಗೂ ಕೂಡ ತುಂಬ ಸಹಾಯಕವಾಗಿದೆ. ಆದಷ್ಟು ಬೇಗ ಈ ಒಂದು ಹಣವನ್ನು ನಾವು ಯಾವ ರೀತಿಯಾಗಿ ಉಪಯೋಗ ಮಾಡಿಕೊಂಡ್ವಿ, ಇದರಿಂದ ನಮ್ಮ ಒಂದು ಜೀವನ ಶೈಲಿ ಯಾವ ರೀತಿ ಬದಲಾವಣೆ ಆಯಿತು, ನಾನು ಕೆಲವೊಂದಿಷ್ಟು ಟೈಮಲ್ಲಿ ನೋಡಿದ್ದೇನೆ. ಆ ಒಂದು ಚಿಕ್ಕ ಅಮೌಂಟ್ ಆದರೂ ಕೂಡ, ಅಂದರೆ ಒಂದು 12 ಕಂತಿನ ಹಣ, ಅಂದರೆ 11 ಕಂತು ಇವಾಗ ನಮ್ಮ ಕೈ ಸೇರಿದೆ. ಆ 11 ಕಂತಿನ ಹಣವನ್ನು ಕೂಡಿಟ್ಕೊಂಡು ಕೆಲವರು ಸಣ್ಣ ಮಟ್ಟದ ಒಂದು ವ್ಯಾಪಾರವನ್ನು ಕೂಡ ಮಾಡ್ತಾ ಇದ್ದಾರೆ. ಕೆಲವರು ತಮ್ಮ ಕನಸುಗಳನ್ನು ಈ ಹಣದಿಂದ ಈಡೇರಿಸಿಕೊಂಡಿದ್ದಾರೆ, ಸಾಕಷ್ಟು ಒಂದು ಲಾಭಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಯೋಜನೆ ಎಲ್ಲರಿಗೂ ಒಳ್ಳೆಯದಾಗಿದೆ. ನೀವು ಕೂಡ ನಿಮ್ಮ ಒಂದು ಈ ಒಂದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಯಾವ ರೀತಿಯಾಗಿ ಈ ಒಂದು ಬದಲಾವಣೆ ಹೊಂದಿದ್ರಿ ಅಂತ ಹೇಳಿ ಈ ವಿಡಿಯೋದಲ್ಲಿ ಕಮೆಂಟನ್ನು ಮಾಡಿ. ಅಂದರೆ ಯಾರಿಗೆ ವಿಡಿಯೋ ಹಾಕೋಕ್ಕಾಗಲ್ಲ, ಶಾರ್ಟ್ಸ್ ವಿಡಿಯೋನ ಹಾಕೋಕ್ಕಾಗಲ್ಲ, ಯೂಟ್ಯೂಬ್ ಇಲ್ಲ, ಫೇಸ್ಬುಕ್ ಇಲ್ಲ, ಇದು ಇನ್ಸ್ಟಾಗ್ರಾಮ್ ಇಲ್ಲ ಅನ್ನೋರು ಈ ಒಂದು ವಿಡಿಯೋಗೆ ಕೆಳಗಡೆ ಕಮೆಂಟನ್ನು ಮಾಡಿ ಯಾವ ರೀತಿ ಅಂತೇಳಿ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಅದರ ಜೊತೆಗೆ ಏನು ಕಮೆಂಟನ್ನು ಮಾಡಿರ್ತಾರಲ್ಲ, ಆ ಕಮೆಂಟ್ ಕೂಡ ಒಂದು ನಿಮಗೆ ಅದರಿಂದನೂ ಕೂಡ ಬಹುಮಾನವನ್ನು ಗೆಲ್ಲುವಂಥ ಅವಕಾಶ ನಿಮಗೂ ಕೂಡ ಸಿಗ್ಬೋದು ಅಂತ ಹೇಳಿ ಕೇಳ್ಕೊಳ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ನಾವು ವಿಡಿಯೋನ ಯಾವ ರೀತಿ ಮಾಡ್ಬೋದು ಅಂತ ಹೇಳಿ. ನೋಡಿ, ಈ ಒಂದು ಪ್ರತಿ ಯಜಮಾನಿಗೆ ಪ್ರತಿ ತಿಂಗಳು 2000 ರೂಪಾಯಿ ಹಣದ ಜೊತೆಗೆ ನಾವು ಮತ್ತು ಅನ್ನಭಾಗ್ಯದ ಜೊತೆಗೆ 5 ವಸ್ತುಗಳ ಒಂದು ಕಿಟ್ಟನ್ನು ಕೂಡ ನಾವು ಉಚಿತವಾಗಿ ಪಡ್ಕೊಳ್ತಾ ಇದ್ದೀವಿ. ನಿಜವಾಗ್ಲೂ ತುಂಬ ಸಂತಸ ಒಂದು ಪಡುವಂಥ ವಿಷಯ, ಎಲ್ಲರಿಗೂ ತುಂಬ ಸಹಾಯಕವಾಗಿದೆ ಒಂದು ಈ ಯೋಜನೆ. ಹಾಗಾದರೆ ಇನ್ಯಾಕೆ ತಡ ಮಾಡ್ತಾರೆ, ಇವಾಗಲೇ ನಿಮ್ಮ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ನಿಮಗೆ ಏನಿಲ್ಲ, ಚೆನ್ನಾಗಿ ಒಂದು ನಿಮಿಷದ ಒಂದು ವಿಡಿಯೋವನ್ನು ಮಾತಿನ ಮುಖಾಂತರ, ನಿಮ್ಮ ಮಾತುಗಳ ಮುಖಾಂತರ ವಿಡಿಯೋವನ್ನು ಮಾಡಿಬಿಟ್ಟು ನೀವು ಹಾಕಿ. ನಿಮಗೆ ಹಾಕಕ್ಕೆ ಬರಲಿಲ್ಲ ಅಂತಂದರೆ, ಅಂದರೆ ನಿಮಗೆ ಈ ಥರ ಆ್ಯಪ್ಗಳು ಅಂದರೆ ಫೇಸ್ಬುಕ್, ಇನ್ಸ್ಟಾಗ್ರಾಮು, ಯೂಟ್ಯೂಬ್ ಇಲ್ಲ ಅಂತ ಹೇಳೋರು ಈ ಒಂದು ವಿಡಿಯೋಗೆ ಕಮೆಂಟನ್ನು ಮಾಡಿ ನೀವು ಕೂಡ ಆ ಒಂದು ಬಹುಮಾನವನ್ನು ಗೆಲ್ರಿ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟವಾದರೆ ದಯವಿಟ್ಟು ಒಂದು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಹಾಗೆ ಮತ್ತೆ ಇನ್ನೊಂದು ವಿಡಿಯೋದ ಜೊತೆಗೆ ನಾನು ನಿಮ್ಮ ಜೊತೆಗೆ ಬರ್ತಾ ಇದ್ದೀನಿ. ಈ ವಿಡಿಯೋವನ್ನು ವೀಕ್ಷಿಸಿದಂಥ ತಮಗೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು.